ತಗೊಂಬಂದ ಮರವ.
ತತ್ತೀನಿ, ಅವೇ ನಂಗೆ ಇಟ್ಟಾಡ್ತಾವಲ್ಲ.
ಏನವು ನೋಡು, ಹೆಂಗೆ ಕುಡ್ದಿ ಕುಡ್ದಿ ಎಲ್ಲೆಲ್ಲಿ ಎಸ್ತೀರಿ ಅಂತ. ಏನೆಲ್ಲ 90 ತವಿಂದ ಹಿಡ್ದು ಕ್ವಾರ್ಟರ್ ತವಿಂದ ಹಿಡ್ದು.
ನಾನು ಕುಡ್ದಿದ್ದನ?
2 litre. Welcome to Sakkarenadu Kempa YouTube channel. ಈಗ ಏನೋ ಈ ಸಿಕ್ಕಾಪಟ್ಟೆ ಕೆಲಸ ಕೊಡ್ತಾವಳೆ ಇವತ್ತು, ನನ್ಗೆ ಆಯ್ಕಿಲ್ಲ ಅಂತ. ಈ ಮನೆಯೆಲ್ಲ ಕ್ಲೀನ್ ಮಾಡು ಅಂತಾಳೆ, ಮನೆಯೆಲ್ಲನೇ. ಇವಳು ನೀನು ಕಟ್ಕೊಂಬಂದಿರೋದು ಯಾಕ್ಲೆ? ಆ ಮನೆ ನಾನು ಮನೆ ಕ್ಲೀನ್ ಮಾಡ್ತೀನಿ ಅಂತ ಕಟ್ಕೊಂಬಂದಿದ್ದಾನ ಇವಳ?
ಇಲ್ಲಿ ಇಲ್ಲಿ
ಪಾತ್ರೆ ತೊಳ್ಕೊಡ್ತೀನಿ ಅಂತ ಕಟ್ಕೊಂಬಂದಿದ್ದಾನ? ಬಟ್ಟೆ ಒಕ್ಕೊಡ್ತೀನಿ ಅಂತ ಕಟ್ಕೊಂಬಂದಿದ್ದಾನ?
ದಿನ ಕ್ಲೀನ್ ಮಾಡು ಅಂತ ಹೇಳಿಲ್ಲ ನಾನು.
ಹಾಂ,
ವರ್ಷಕ್ಕೆ ಒಂದಪ್ಪ ದುಂಬಡಿಯಕ್ಕೆ ಏನ್ ನಾಟಕ ಆಡಿದೀನು?
ವರ್ಷಕ್ಕೆ 16 ದಪ್ಪನೇ ಹೊಡಿ, 16 ದಪ್ಪನೇ ಹೊಡಿ.
ಇಲ್ಲ, ನಾನು ಹೊಡ್ಕತೀನಿ ಇದ್ದಾಗ.
ನಾನು ನಾಟಕ, ನಾನು ಹೊಲ್ತಾವ್ ಆಡ್ತೀನಿ ನಾಟಕ ಬಾ.
ಇಲ್ಲ, ಈಗ ಮೇಲೆಲ್ಲ ಹತ್ಬಿಟ್ಟು ಅಡಿಗೆಗ ತುಂಬ ನೀನು.
ನಾವು ಹೊಲ್ತಾವ್ ನಾಟಕ ಆಡ್ತೀನಿ ನಾನು. ಹತ್ಬಿಟ್ಟೆಲ್ಲ ನೀನು ಎಟ್ಕೆಟ್ಕತ್ನಾರು ಹೊಡಿ.
ಹಾಂ, ಎಡ್ಕೊಂಡು ನಾನು ದಿವಸ ಹೊಡ್ಕತೀನಲ್ಲ.
ಇಲ್ಲೇ ಏನೋ ಓಲಿ ಅಂತ ಒಂದು ಅಷ್ಟು ಅಗಲ ದುಂಬ ಹೊಡ್ಕೊಟ್ರೆ ಆ ಗುಡ್ಸ್ಬಿಟ್ಟು ಎತ್ತಾಕ್ಬಿಡು.
ಹಾಂ ಹ್ಞೂ, ಅವೆರಡು ಮನೆ ಗುಡ್ಸು, ಅದೊಂದು ಮನೆ ಅದೊಂದು ಮನೆ ಗುಡ್ಸು.
ಅಲ್ಲೇ ಆಲೆ ವಹಿಸ್ತಾವಳು ನೋಡು. ಎರಡು ಮನೆ ಗುಡ್ಸು, ನಾಲ್ಕು ಮನೆ ಗುಡ್ಸು.
ಹಾಂ, ನಾ ಪಾಣೆ ಅಜ್ಜಾರ ಗುಡ್ಸಿರ್ತೀನಿ.
ಹಾಂ,
ಹ್ಞೂ, ಇಬ್ರು ಎರಡೆರಡು ಮನೆ ಗುಡ್ಸಿ ಇದು ಮಾಡೋದು. ಒರ್ಸೋದು ನನ್ನ ಜವಾಬ್ದಾರಿ.
ಓ ಹಂಚ್ಕೊಬಿಟ್ಟವಳೆ ಇವಳು. ಅಲ್ಲ, ನಿನ್ನ ಮದ್ವಾಗೆ ಹೇಳ್ಬೇಕಾಯ್ತು, ಹಿಂಗೆ ನಾನು ಕಸ ಹೊಡಿಸ್ತೀನಿ, ಪಾತ್ರೆ ತೊಳಿಸ್ತೀನಿ ಅಂದಿದ್ರೆ ನಾನು ಬೇರೆ ಚಾಯ್ಸ್ ಮಾಡುವೆ ಹಂಗಾರೆ.
ಅಯ್ಯೋ ಅಪ್ಪ, ನಿಜವಾಗ್ಲೂ ಕಟ್ಟಾಕತ್ತೀನಿ.
ನಾನು ಬೇರೆ ಚಾಯ್ಸ್ ಮಾಡುವೆ.
ಅವಾಗ ನಿಮ್ಮ ಅವ್ವ ಇದ್ಲಲ್ಲ ಅವಾಗ, ಇಲ್ಲ ಅಂದಿದ್ರೆ ಹೇಳುವೆ ಹಂಗಂತ.
ಹ್ಞೂ ಹಾಂ, ಅವ್ವ ಇದ್ರೆ ಹಂಗಂತ ಹೇಳುವ.
ಹಾಂ, ಇದ್ಲಲ್ಲ ನಮ್ಮ ಅತ್ತೆ, ಏನು ಹೇಳಿ ಅವಾಗ?
ಹ್ಞೂ, ಓ ಏನು ಹೇಳೋ ನೀ ಅಂತ. ಇಲ್ಲ, ನಾನು ಬೇರೆ ಚಾಯ್ಸ್ ಮಾಡುವೆ.
ಹಾಂ,
ಅಟಿ ಕೆಲಸ ಹೇಳಿದ್ರೆ ನಾನು ಮದುವೆನೇ ಹಾಕಿಲ್ಲ, ತಾಲಿನೇ ಕಟ್ಟಿಕ್ಕಿಲ್ಲ ಅಂದ್ಬಿಡುವೆ ಅಪ್ಪ. ಹಾಂ, ಈಗ ದುಂಬಡಿ ಅಂತೇಳೆ ಹೊಲ್ತ 16 ಕೆಲಸ ಬಿದ್ದಾವೆ, ದುಂಬಡ್ಕಂದು ಅಟಿಲ್ ಕೂತಿರ್ಬೇಕಂತ ನಾನು. ಒತ್ತರ ಎದ್ರೆ ಸಾಕು, ಮಕ್ಳು ಎತ್ಕೋ, ನಾನು ಅಡುಗೆ ಮಾಡಬೇಕು ಅಂತೇಳೆ. ಮಕ್ಳು ಎತ್ಕಂಡು ದುಂಬಡ್ಕಂಡು ಕಸ ಹೊಡ್ಕಂದಿದ್ರೆ ಎಲ್ಲಪ್ಪ ಸಂಪಾದನೆ ಮಾಡೋದ ಗಂಡಸ್ರು ದುಡ್ಡ?
ಆಮೇಲೆ ಹೋಗು.
ಆಮೇಕೆ ಅದು ಕೊಡ್ಸು, ಇದು ಕೊಡ್ಸು, ಆಳು ಕೊಡ್ಸು, ಮುಳ್ ಕೊಡ್ಸು, ಬಿರುಕು ಕೊಡ್ಸು, ಬೆಳೆ ಕೊಡ್ಸು ಅಂತೇಳೆ. ಈ ಸಂಪಾದನೆ ಮಾಡದೇ ಇದ್ರೆ ಎಲ್ಲಿ ಏನು ಕೊಡ್ಸಕ್ಕದದು?
ಆಮೇಲೆ ಹೋಗು. ಏನು ಹಬ್ಬದಲ್ಲಿ ತಾನೇ ಕೆಲಸ ಇಲ್ಲಿ
ಆಮೇಲೆ ಹೋಗ್ಬಿಟ್ಟು ಅದೇ ಹಿಂಗೆ ಹೋಗ್ಬಿಟ್ಟು ಹಿಂಗೆ ಹೊಲ ನೋಡ್ಕೊ ಬರ್ಬೇಕಾಯ್ತದ. ಹಿಂಗೆ ಹೋಗ್ಬಿಟ್ಟು ಹಿಂಗೆ ಈಗ ತಕೋ ಆಲೆಯ ಇದು ಹೊತ್ಕೊ ಬಾ ಅಂತಾಳೆ, ಸಾಮಾನು ಹೊತ್ಕೊ ಬಾ ಅಂತಾಳೆ.
ಇಲ್ಲಿ ಏನೋ ಸಾಮಾನ.
ಈಗ ದುಂಬ ಹೊಡ್ದ ಅದೇ ಅಟ್ಕೆಯ.
ಹ್ಞೂ, ನಾಳೆಗೆ ತರಬೇಕು ಸಾಮಾನು.
ಹಾಂ, ಆಮೇಲೆ ಇನ್ನೇನು ಕೆಲಸ ಇದ್ದವು?
ಇನ್ನೇನು ಕೆಲಸ?
ಅಷ್ಟೇಯಾ? ಈಗ ದುಂಬ ಈಗ ಒಂದೆರಡು ಮನೆ ಹಿಂಗೆ ಹೊಡೆದು ಬಿಡ್ತೀನಿ, ಇನ್ನೇನು ನನ್ನ ಕೇಳಬಾರ್ದು.
ಹಾಂ, ದುಂಬ. ಹ್ಞೂ, ಹಾಂ, ಎರಡು ಮನೆ ಎಲ್ಲ ನಾಲ್ಕು ಮನೆ ದುಂಬಡಿಬೇಕು. ನೀರು ಮನೆ ಐದು.
ನಾಲ್ಕು ಮನೆಯ? ಹಾಂ, ಎಷ್ಟು ಮನೆಯವೆ ಅಂತ ನಾನು ಪರಿಚಯ ಮಾಡ್ತೀನಿ ನೋಡಿ ಈ ವಿಡಿಯೋದಲ್ಲಿ, ಎಷ್ಟು ಮನೆಯವೆ ನಮ್ಮವು ಅಂತ ಅಂದ್ಬಿಟ್ಟು.
ಹ್ಞೂ, ಕಸ ಮಾತ್ರ ಎರಡು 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 ಮನೆ. ಹ್ಞೂ,
ಇಲ್ಲ ಹಂಚಿಕಡ್ಡಿ ಬರಲಿಲ್ಲ ಇದವು, ಮೊಟ್ಟೆ ಕಡ್ಡಿ ಬರಲು.
ಮಟೆ ಕಡ್ಡಿ ಬರ್ಲು. ಇಲ್ಲಿ ದುಂಬಡಿ ಮಡಿಕೊಂಡು ಇನ್ನು ಉಗ್ಗುತ್ತವಲ್ಲ.
ನಮ್ಮ ಮನೆ ಪರಿಚಯ ಮಾಡ್ತೀನಿ ನೋಡಿ ಹೆಂಗ ಅಂತ. ಅಯ್ಯೋ ನೋಡಿ, ಏನು ನೋಡಿದ್ರೆ ಅಯ್ಯೋ ರಾಮ ಅನ್ನಿಸ್ತದೆ ಕಣ.
ಏನು ನಮ್ಮ ಮನೆ ಪ್ಯಾಲೇಸು, ಅದಕ್ಕೆ ಪರಿಚಯ ಮಾಡ್ತೀನಿ.
ಓ, ಇದಕ್ಕೆ ಇದು ನನ್ನ ಅದು ಮಾಡು ಇದು ಮಾಡು ಅಂತಿದ್ದು, ಇನ್ನು ಪ್ಯಾಲೇಸ್ ಕಟ್ಬಿಡು ನಿನ್ನ ಮಕ್ಕಕ್ಕೆ. ಪ್ಯಾಲೇಸ್ ಕಟ್ಬಿಟ್ರೆ ಇನ್ನೆಷ್ಟೋ ಕಣ. ಹಾಂ, ನೀಟಾಗಿರ್ತದೆ ಇದು, ನೀಟಾಗಿರ್ತದೆ ಮಡಿಕಂದ್ರೆ ಎಲ್ಲ ನೀಟಾಗೇ ಇರ್ತವೆ.
ಅದು ನೀಟಾಗಿರ್ತದೆ. ಇದು ದುಂಬು ಎಷ್ಟೊತ್ತಲ್ಲೂ ಬರ್ತಾ ಇರ್ತದೆ.
ನ್ಯಾಯವಾಗಿ ನೀಟಾಗಿ ಅಚ್ಚುಕಟ್ಟಾಗಿ ಮಡಿಕಂದ್ರೆ ಎಲ್ಲ ನೀಟಾಗೇ ಇರ್ತವೆ. ನಿನ್ನಂಗೆ ಕದ್ರ ಬೋರಿ ಹಂಗೆ ಆಡಿದ್ರೆ ಯಾವ ನೀಟಿರಿಕಿಲ್ಲ ಕಣ.
ಹಂಚು ಕಡ್ಡಿ ಬರ್ಲಿದ್ದವ್ ನೋಡು.
ಯಾವ ಹಂಚುಕಡ್ಡಿ ಇಲ್ಲಿಗೆ ಯಾಕೆ ಎಸ್ತಿದೆ? ಇನ್ನೆಲ್ಲೂ ಜಾಗ ಇಲ್ಲ ಅಂತ ಅಂದ್ಬಿಟ್ಟು ಇಲ್ಲಿಗೆ ಎಸ್ತಿದ?
ಅಯ್ಯೋ, ನೀ ನಾನೇ ಸಿನಿಲ್ಲ.
ಹಾಂ, ಇಲ್ಲಿ 16 20 ಇರ್ತವೆ ಇವೆಲ್ಲ. ಎತ್ತಿ ಪತ್ತಿ ನಮಗೆ ಹಿಂಸೆ ರೋದನೆ ಕೊಡ್ತಾರೆ. ಸೊ ಮದ್ವೆನೇ ಆಗ್ಬಿಡ್ದಾಯ್ತು ಕಣಪ್ಪ ನಮಗೆ.
ಹ್ಞೂ, ಇಲ್ಲ. ಆಹಾ, ಹಂಗೆ ಇದ್ಬಿಡುವೆ ತೆಗಿ.
ಹಂಗೆ ಇದ್ದಿದ್ರು ಆಗೋದು ಏನ ಸುಮ್ಮನೆ ಹಿಂಸೆ ಆಗೋದು ನಮಗೆ ಕೊಡ್ತಾರೆ.
ಹ್ಞೂ, ಯಾಕದೇ ಈ ಮೇಲೆ ಯಾರು ಕೊಡ್ತಿದ್ದಾರೆ ನಿನ್ಗೆ ಎಣ್ಣ?
ಅಯ್ಯೋ, ಒಳ್ಳೆ ಕೆಲಸ ಸುಮ್ಮನಿರು.
ಹಾಂ, ಇಮೇಲೆ ಯಾರೂ ಕೊಡ್ತಿರ್ಲಿಲ್ಲ ಕಣ.
ಏನು ಹಂಗೆ ಇದ್ರು ಹಂಗೆ ಇದ್ದದಾ? ಹಾಂ.
ನಿಮ್ಮ ಅವ್ವ ಇರೋದಕ್ಕೆ ಹುಡ್ಕ್ ಮಾಡಿದ್ಲು.
ಹಾಂ.
ಹಾಂ.
ಇಲ್ಲಿ ಇಡೀ ಊರಿಗೆಲ್ಲ ಆಯ್ತವೆ ಅಷ್ಟು ದುಂಬದೆ.
ಹಾಂ.
ಇದೆಲ್ಲ ಯಾರು ಹೊಡಿಯೋಕ್ಕಾಗದು? ಯಾವ ಇಲ್ಲ, ಹಂಚಿ ಕಡ್ಡಿನೂ ಇಲ್ಲ, ಮೊಟ್ಟೆ ಕಡ್ಡಿನೂ ಇಲ್ಲ, ಎಂತ ಕಡ್ಡಿನೂ ಇಲ್ಲ ಕಣ ಇದ್ರ ಮೇಲೆ.
ಆಹಾ ಹಾ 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 ಹಾ, ಹುಡ್ಕು.
ಇಲ್ಲಿ ಟೈರ್ ಅದೇ, ಬೇಕಾ ಆಟ ಆಡಿಯಾ?
ಅವೇ ಕಣ. <laughs> ಟೈ ನನ್ಗೇನು ಮಾಡಕ್ಕೆ?
ಒಂದು ಕೋಲ್ ಮುರ್ಕೊಡ್ತೀನಿ. ಹಿಂಗೆ ಬೀದಿಲಿ ಬಿಟ್ಕೊಂಡು ಹೋಗು ಹಿಂಗೆ ಹಿಂಗೆ.
<laughs> ಆಲೆ ಆಡ್ಬಿಟ್ಟಿರೋದ ತಿರ್ಗಾ ಆಡು ಅಂತ.
ಓ, ಇದನ್ನೂ ಆಡ್ಬಿಟ್ಟಿದೀಯ ನೀವು ಗಂಡೈಕ್ಲಂಗೆ.
ಹ್ಞೂ, ಬಂಡಿ ಹೊಡಿತಿದ್ದೆ ನಾವು ಆಗ ಚಿಕ್ಕದ್ರಲ್ಲಿ.
ಬಂಡಿನೂ ಹೊಡಿತಿದ್ದ ನೀನು? ಓ.
ಹ್ಞೂ, ಕಚ್ಚಾಡವು ನಾನು ನಮ್ಮ ಅಕ್ಕ ಒಂದು ಬಂಡಿಗೆ.
ಓ ಹಂಗೆ.
ಹಾಂ.
ಓ, ನೀವು ಹಂಗೆ ಆಗ್ಲೇ ಬಂಡಿ ಹೊಡಿತಿದ್ರಾ?
ಹ್ಞೂ, ಚಿಕ್ಕದ್ರಲ್ಲಿ ಹೊಡೆದೀವಿ.
ನಾಲ್ಕೈದು ಬಂಡಿ ಅವೆ ಈಗ ನೋಡು, ಇಲ್ಲಿ ನಿಮ್ಮ ಅಕ್ಕನ್ಗೆರಡು ನಿನ್ಗೆರಡು ನಾಲ್ಕು ಆಯ್ತವೆ. ಹಾಂ.
ಕದಿನ ಮೇಲೆ ಹತ್ಬಿಟ್ಟು ಅಲ್ಲಿ ಗೊತ್ತಿರ್ಲಿಲ್ವ ನೀನು? ಆ ಡ್ರಮ್ಮು ಕಸ್ಕಳಿಕಿವಾ? ಅಯ್ಯೋ ನೋಡು, ಏ ಈ ಮಟ್ಕುವೆ ಅದು ಇದಿಲ್ಲ.
ಬಿಟ್ಟದು. ಏನಿಲ್ಲ.
ಮುತ್ಲ
ಮಕ್ಕಳ ಇಲ್ದರೇನು?
ರೀ, ಹಿಂಗೆ ಹತ್ತು ಕದಿನ ಮೇಲೆ.
ಎಲ್ಲಿದ್ದವು ಅಂತ ಮೊಟ್ಟೆ ಕಡ್ಡಿ ಬರಲ್ಲ. ತೆಂಗಿನ ಮರ ಯಾವ್ದಕ್ಕೂ ಉಪಯೋಗ ಬರೀಕಿಲ್ಲ, ಎಲ್ಲದಕ್ಕೂ ಉಪಯೋಗ ಬರ್ತದೆ. ಏನು ಈ ಸಂತೆಲಿ 40 ರೂಪಾಯಿ 50 ರೂಪಾಯಿ ಇರಬೇಕು ಒಂದು ಬರಲು. ಒಂದು ಹೊರೆ ಬಿದ್ದವೆ, ಹುಸಿ ಬಿದ್ದಿಲ್ಲ. ಮೊಟ್ಟೆಗರಿ ಈ ಇರವೆ ಇವೆರಡು, ಇನ್ನೊಂದು ಹತ್ತ ಹಿಂಗೆ ಎಲ್ಲ ಕುಡ್ಲು ತಕಂಡು ಚೆನ್ನಾಗಿ ಒರೆದ್ಬಿಟ್ಟು ಹಿಂಗೆ ಬರಲ್ಲ ಕಟ್ ಮಡ್ಗು. ಏನು ಆಟದ ಮೇಲೆ ಒಂದು ಎರಡು ಇದ್ದವ, ತಲೆ ಕೆಟ್ಟಾಯ್ತದೆ ಕಣ. ಮೇಕತ್ತಿದ್ರೆ ಇತ್ತಗೆ ಬೇಡ ಅಂತ ಎಸೆಗೂ ಐಕಿಲ್ಲ, ಇತ್ತಾಗ ಬೇಕು ಅಂತ ಉಳಿಸ್ಕೊಳಕ್ಕೂ ಐಕಿಲ್ಲ. ಅಷ್ಟೊಂದು ಅರಿಯವೆ ಆಟದ ಮೇಲೆ. ಬಿದ್ರವೆ ಅವೆಲ್ಲ ಕಿತ್ಬಿಟ್ಟಂತೂ ದುಂಬಡಿಯಕ್ಕೆ ಐಕಿಲ್ಲ.
ಹಂಗೆ ಮೇಲ್ಮೇಲೆ ಹೊಡಿ ಈಗ.
ಮೇಲ್ಮೇಲೆ ಹೊಡಿಬೇಕು.
ಕಿಲೋರಾರು ಈಗ.
ಈಗ ನೀನು ಯಾವ ಮನೆ ಹೊಡ್ದಿ ನೀನು?
ನಾನು ದುಂಬು ಹೊಡಿಕಿಲ್ಲ, ನಂದೇನಿದ್ರು ಕಸ ಗುಡ್ಸೋದು ಅಷ್ಟೇ.
ದುಂಬಡಿಕಿಲ್ಲ. ಓ ಧೂಳು, ಅಫೀಸಿಯಲ್ಲೋ ಧೂಳು ಧೂಳು ಹೊಂಟೋಯ್ತದೆ.
ಹ್ಞೂ, ಮೇಲೆ ಅಡ್ಕಿಕ್ಕಿಲ್ಲ ನನಗೆ, ಮೇಲೆ ಅಡ್ಕಿಕ್ಕಿಲ್ಲ,
ಓ ಗೊತ್ತೇ ಇರ್ಲಿಲ್ಲ, ಡಾಕ್ಟರ್ ಹೇಳಿದಾರಂತೆ ನಿನ್ಗೆ ದುಂಬು ದುಂಬು ಧೂಳು ಹೊಡಿಬೇಡ ಕಣಮ್ಮ ಅಂತ.
ಮೇಲೆ ಅಡ್ಕಿಕ್ಕಿಲ್ಲ ಸಿವ್ರು. ನಾನು ಐಟಿದ್ದಾನ, ನೀನು ಐಟಿದ್ಯಾ ಈಗ?
ಓ ಹಂಗೆ. ಆಮೇಲೆ ಇಡ್ಡೋನ ಮಾಡುವಂತ ಏನಾರ ಹೇಳಿದಾರ, ಹೇಳಿಲ್ವಾ?
ಹಾಂ ಹಾಂ, ಇಲ್ಲ, ಅದು ಗಂಡನ ಕೈಲೇ ಮಾಡಿಸ್ಕೊಂಡು ಅಂತಾರೆ.
ಅದ್ನುಮೆ.
ಹಾಂ, ನೀನು ಮಾಡಿ ಅಲ್ಲಿಂದ ಹೊಡ್ಕೊ ಬಾರೋ.
ಹಾ. ಅಲ್ಲಿಂದ ಇಲ್ಲ ಮನೆ.
ಹಿಂದ್ ಮನೆ. ಹಾಂ,
16-20 ಮನೆ ಅವೆ, 16-20 ಮನೆ, ಒಂದಲ್ಲ ಎರಡಲ್ಲ.
ಕೊಡ್ಸಿರೋ ನೀವೇ ಅಲ್ವಾ?
ಮೂಗ್ಗೆ ಇದನ್ನು ಕಟ್ಟಿಲ್ವಲ್ಲ ಬಟ್ಟೆನೂ.
ಯಾರೋ ಕಟ್ಕೋ. ಹಾಕ್ತೀನಿ, ಆಮೇಲೆ ತಿರ್ಗಾ ಅಜ್ಜಾರದಾದ್ಮೇಲೆ ನಿನ್ಗೆ ಎತ್ಕೊಬತ್ತೀನಿ.
ತಗೊಂಡೋಗು ತಗೊಂಡೋಗು. ಇದ್ರ ಮೇಲೆ ಏನೋ ಕೌಚಿಕ್ಕಿಲ್ವಾ?
ಅದ್ರ ಮೇಲೆ ಬೆಡ್ಶೀಟ್ ಒಗಿತೀನಲ್ಲ, ಹಾಂ, ಒದ್ರಕತ್ತೀನಿ.
ಹಾಂ ಹಾಂ.
ಇಲ್ಲ, ಹಾಸಿಗೆಗೆ ಧೂಳು ಬೀಳ್ತದೆ, ಹಾಸಿಗೆಗೆ ಧೂಳು ಬೀಳ್ತದೆ ಕಣ, ಇಲ್ಲಾಂದ್ರೆ ಹಾಸಿಗೆ ಒಗ್ದಿಯಾ?
ಏನು ಮಾಡಿಯೋ ಏನು ಮಾಡಿಯೋ, ತಗೊಂಡೋಗು ಪಟ ಪಟ್ನೆ. ಹಾಂ, ಇದು ಇಲ್ಲ ಮನೆ, ಒಂದು ಮನೆ ಎರಡು ಮನೆ ಎಲ್ಲ ಇಲ್ಲಿ ಲೆಕ್ಕ ಹಾಕೊಳ್ಳಿ. ಇದೊಂದು ಮನೆ, ಇದೊಂದು ಮನೆ, ಎರಡು ಮನೆ, ಇದೊಂದು ಮೂರು ಮನೆ, ಕೊಟ್ಟಿಗೆ ನಾಲ್ಕು, ಬೀದಿ ಐದು, ಅತ್ತಾಗೆ ನೀರು ಮನೆ ಅದೊಂದು ಆರು, ಅತ್ತಾಗೆ ಒಂದು ನಾಲ್ಕು, ಒಟ್ಟು ಏಳೆಂಟವೆ, ಏಳೆಂಟು ಮನೆ ಅವೆ.
ಹತ್ತು ಅದೇ ಕತ್ ಮನೆ ಅನ್ಬಿಡು.
ಇಲ್ಲಿ ಕೋಣೆ ಒಳಗೆಲ್ಲ ಇಲ್ಲಿ ದುಂಬೆಲ್ಲ ಬೀಳ್ತದೆ ಅಂತ ಅಂದ್ಬಿಟ್ಟು ಎಲ್ಲ ಸೀರೆ ಪಾರೆ ಉಡಿಸ್ಬಿಟ್ಟವಳೆ, ಎಲ್ಲ ಚಾಪೆನೇ ಉಡಿಸ್ಬಿಟ್ಟವಳೆ, ಇಲ್ಲಿ ಲುಂಗಿ ಉಡಿಸ್ಬಿಟ್ಟವಳೆ.
ಇನ್ನ ನಿಮ್ಮೆಣ ಪಿಡ್ಜ್ ಗಿಡ್ದೆ ಎಲ್ಲ ಕಿಟ್ಟಿದೆ.
ಇಡ್ಬೇಕು, ಅದಕ್ಕೆ ಡಬ್ಬದಲ್ಲಿ.
ಇಡಬೇಕು ಒಂದಷ್ಟು ದಿನ ತಾಡು, ಇನ್ನೊಂದು ಐದಾರು ದಿನ ಒಣಗ್ಲಿ. ಬರೀಕಿಲ್ವಾ? ಹಾ, ಪಟ ಪಟ್ನ ಕಸವ ದುಂಬ ಹೊಡ್ಕಬಲೆ ಅಂತ ಹಂಗೆ ಯಾವತ್ತರ ಕುರಿನೋ ಆಡ್ನ ಮೇಯ್ಸಕ್ ಹೋಗಿದ್ರೆ ಹೊಡಿಯಕ್ಕೆ ಕಟ್ಕೊಳಕ್ ಬರೋದು. ತಲೆ ಬುಂಡ್ ಸುತ್ತಾಗ ಬುಂಡೆ ಸುಡ್ತಾ ಇರ್ತದಲ್ಲ, ಅವಾಗ ಹೆಂಗ್ ಕಟ್ಕೊಳ್ಳೋದು ಅಂತ ಗೊತ್ತಾಗೋದು.
ನಾವು ಸ್ಕಾರ್ಫ್ ಕಟ್ಕೊತಿದ್ದೋ ತಲೆಗೆ.
ಹ್ಮ್, ಹೆಂಗೋ ಕಟ್ಕೋ ಹಂಗೆ. ಹಾ, ಹುಡ್ಕೋ ಇಲ್ಲೇ ಹಿಂಗೆ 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 ರೌಂಡ್ ಹೊಡಿ, ಅಬೆ ಸಿಗ್ತವೆ. ಹಿಂಗೆ ಹಿಂಗೆ ರೌಂಡ್ ಹೊಡೆದ್ರೆ. ನಾಟಕ, ನಾಟಕನೇ ಆಡ್ತಾಳಲ್ಲ, ನಾಟಕನೇ.
ನೀನ್ ತಗೊಬಂದ ನೀವು ಹೇಳ್ಬಾರ್ದು ತಗೋ.
ಹಿಂಗ್ ಪಟ ಪಟ್ನೆ ಹೆಂಗಸರು ಹೊಡಿಯೋದ ಕಂಡಿಲ್ಲ ಹಿಂಗೆ, ಗಂಡಸ್ರುಗಳೆಲ್ಲ ಕರಿಯೋದು, ದುಂಬೊಡಿ ಧೂಳು ಹೊಡಿ ಅಂತಂದು. ನಮ್ಮ ಮಟ್ಟಿಲಿ ಒಂದೊಂದಲ್ಲ ಒಂದೊಂದಲ್ಲ, ಇರೋ ಮನೇಲೆಲ್ಲ ಏನಾರ ಏನಾರ ಒಂದೊಂದು ಇದು ಇರೋದೇ. ಈಗ ಇದ ತೆಗ್ದು ಎಷ್ಟು ಬಿಡಮ್ಮ ಅಂದ್ರೆ ಮುದ್ದೆ ಕಟ್ಟೋದು, ಇದ ಎಷ್ಟು ಬಿಡಮ್ಮ ಅಂದ್ರೆ ಮಂತು ಬೆಣ್ಣೆ ಸಿಲ್ಬೋದು. ಇತ್ತಾಗೆ ಇವು ಕಿತ್ತು ಎಷ್ಟು ಬಿಡಮ್ಮ ಅಂದ್ರೆ ಸೊಳ್ಳೆ ಪರ್ದ, ಸೊಳ್ಳೆ ಪರ್ದಿಲ್ಲ ಅಂದ್ರೆ ನಿದ್ದೆ ಬರೀಕಿಲ್ಲ. ಇದ್ಯಾವ್ದಾರ ಈ ಕೋಲು, ಈ ಕೋಲು ಬೇಕು. ಇದೆ ಎಷ್ಟು ಬಿಡಮ್ಮ ಅಂದ್ರೆ ಈ ಸುಂಡ ಪಂಡ ಹೆಗ್ಣ ಪಗಣ ಬಂದಾಗ ಹೊಡಿಯಕ್ ಬೇಕು. ಇದು ಕರೆಂಟ್ ಹೋದಾಗ, ಇದೇ ಎಷ್ಟು ಬಿಡಮ್ಮ ಅಂದ್ರೆ ಕರೆಂಟ್ ಹೋದಾಗ ಹಿಂಗೆ ಬೀಸ್ಕೊಳಕ್ಕೆ ಬೀಸಣಿಗೆ, ನಮ್ಮ ಅವ್ವನ ಕಾಲದ್ದು ಇದು ಬೀಸಣಿಗೆ ಇರ್ಬೇಕು. ನಂಗೆ ಯಾವ ಬೇಡ ಅಂತ ಮಾತ್ರ ಅನ್ಸಿಕ್ಕಿಲ್ಲ.
ನಾನು ವ್ಯಾಟಿ ಬೆಂಡ್ ಮೇಲೆ
ಬೇಕು ಅಂತಾನೆ ಅನ್ಸೋದು. ಹೊಡಿ, ಹೊಡಿ. ಇಲ್ಲಿ ಹೊಡಿಬೇಕಾ ಮೇಲ್ವೇ?
ಹ್ಞೂ.
ಇಲ್ಲ, ಅಷ್ಟಿನಿಂದ ಹೊಡಿಯಕ್ಕಾಯ್ತದಿಲ್ವ ನೀನು?
ನಾನ್ ಮೇಲ್ಮನೆ ವಾರ ವಾರನೂ ಹೊಡ್ಕೊಂಡಿವ್ನಿ. ಹಾ. ಇವಾಗ ಕಟ್ಟಿರೋದು ಒಂದು ವಾರದಿಂದ.
ಹಾ. ಎಲ್ಲ ಕರೆಂಟು, ಕರೆಂಟು ಕಲೆಕ್ಷನು ಎಲ್ಲ ನಾನು ಹೇಳ್ತಿರೋದಯ್ಯ. ಎಲ್ಲ ಎಲೆಕ್ಟ್ರಿಕ್ ವರ್ಕು ಈ ಹಳೆ ಮನೆಗೆ ಪೂರ್ತಿ ನಾನೇ ಮಾಡಿರೋದು ಎಲೆಕ್ಟ್ರಿಕ್ ವರ್ಕ. ಇನ್ನ ಎಷ್ಟು ವರ್ಷ ಗಂಟ ಹಿಂಗೆ ಹೊಡಿಬೇಕು ಕಾಣಕ್ಕೆ.
ಅದ್ಯಾಕೆ ಆಳುಗಳು ಕಟ್ಟಿ ಹೊಡೆಸ್ಬಿಡು, ನೀನು ಹೊಡಿಲೇಬೇಡ, ಆಳುಗಳು
ಆಳುಗಳು ಕೊಟ್ಟು.
ಹ್ಞೂ, ಇನ್ನೇನು ಮತ್ತೆ ನೀನು ಹೇಳೋ ಲೆಕ್ಕಾಚಾರ? ಹ್ಞೂ, ನಿನ್ ಕೈಲಿ ಏನು ಆಯ್ತಿಲ್ಲ.
ನಿನ್ ಕೈಲೇ ಎಲ್ಲ ದಬಾಕ್ತಿದ್ದೀನಿ ನೀನು.
ಹ್ಞೂ, ಇನ್ನೇನು ಪಾತ್ರೆ ಬೆಳಗಳು.
ಹೋಗ ಮುಕ್ಕ, ಹೋಗ ಮುಕ್ಕ. ನಿನ್ ಕೈಲಿ ಆಗದೆ ಇರತ್ತಲ್ವ ನಾನು ಇಲ್ಲಿ ದುಂಬಡಿ ಬಂದಿರೋದು.
ಅಲ್ಲ, ನನ್ ಮೇಲ್ಗಡೆ ಎತ್ತಿಲ್ಲ. ಇದೇನೋ ಮಂಚ ಅದೇ ಅಲ್ಲಿ. ನಿನ್ ಚೇರ್.
ಅಲ್ಲೂ ಚೇರು ಪಾರ ಹಾಕೊಂಡು ಹೊಡಿಬೇಕು, ದಬಾಯಿಸ್ಬೇಕು, ನಿಭಾಯಿಸ್ಬೇಕು.
ಹ್ಞೂ, ನಮ್ ಕೈಲಿ
ಹಾ, ನಿಭಾಯಿಸೋದು, ದಬಾಯಿಸೋದು ಅಂದ್ರೆ ಹಂಗೆ. ಹಾ, ಗಂಡ ಬರ್ಲಿ ಅಂತ ಕಾಯ್ಕೊ ಕೂತ್ಕೊಳ್ಳೋದಲ್ಲ.
ಹಾ, ಹೊಡ್ಕೊಡು, ಏನ್ ಕೆಲಸ ನಿನ್ಗೆ? ಬಾ.
ಗೋಡೆ ಎಲ್ಲ ನೋಡಿ, ಗೋಡೆ ಎಲ್ಲ ಧೂಳು ಕೂತಿರಿಕಿಲ್ವಾ, ಧೂಳು ದುಂಬು.
ಗೋಡೆ ಹೊಡಿತಾನ ಸುಮ್ಕಿರು.
ಹಿಂಗೆ ಅದೇನು ದುಂಬು ಓದೋದೋ ಹೋಗೋದು, ಓದೋ ಬ್ಯಾಡವೋ ಅನ್ನೋ ತರ ಹೊಡಿತಾ ಇರೋದು ನೀನು.
ಅಯ್ಯೋ, ಅದಕ್ಕೆ ನಿಂಗೆ ಬಿಟ್ಬಿಡೋದು ನಾನು.
ಇಲ್ಲಿ ಸದ್ಲಿ ಎಲ್ಲ ಹೆಂಗ್ ಕೂತಿರೋದು ಆ ಕಲ್ ಮೇಲೆಲ್ಲ.
ನಾನು ಅಲ್ಲಿಗೆ ಹೋಗೇ ಇಲ್ಲ.
ಅಲ್ಲಿ ಹೋಗೇ ಇಲ್ವಾ?
ಹ್ಞೂ, ಇಷ್ಟ ಆಗ್ಲಿಲ್ಲ ಹೊಡಿತಾ.
ಓ, ಇನ್ನು ಬೆಂಗಳೂರಲ್ಲಿ ಇದ್ದಿ, ಮೈಸೂರಿಗೆ ಹೋಗಿಲ್ಲ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲದೆ ನೋಡಿ ಇಲ್ಲಿ. ಓ, ಇಲ್ಲೇ ಕುಟ್ಟೆ, ಕುಟ್ಟೆ ಎಲ್ಲ ಉದುರುತ್ತಾ ಕೂತದೆ.
ಬಿಡು ಸುಮ್ನಿರು.
ಇಲ್ಲ, ಉದುರ್ಲಿ, ಆಮೇಲೆ ಇಲ್ಲಿ ಮಲಗಿದಾಗ ಉದಿಕಿಲ್ವಾ? ಕಿತ್ತಾಕ್ಲಿಲ್ಲ ಅಂದ್ರೆ ಇಲ್ಲಿ ಹಿಂಗೆ ಎಲ್ಲ ಕುಟ್ಟುದುರುತ್ತಾ ಕೂತದೆ ಕುಟ್ಟೆ.
ಇನ್ನೇನು ಹಳೆ ಮನೆ ಹೆಂಗೆ ಇದ್ ಕಟ್ಬಿಟ್ಟಿದ್ಯಲ್ಲ ಲೈಟುಂದ.
ವಾ.
ಏಯ್ ಸುಮ್ಮನೆ ಇರು.
ಹಿಂಗೆ ಹಿಂಗೆ ಹಳೆ ಮನೆ ಕತೆ ಹಿಂಗಾಗವೆ ನೋಡಿ ಹಿಂಗೆ. ಹಾಂ, ಎಲ್ಲ ಕುಟ್ಟದ್ರ ಕುಟ್ಟದಲ್ಲ ಇದೆಲ್ಲ. ನಾವು ಇಲ್ಲೇ ದಿನ ಮನೆ ಕಳೋದು, ಇಲ್ಲೇ ನಮಗೆ ಉದುರ್ತದೆ ಎಲ್ಲ. ಹೋಯ್ತಾವೆ ಮರ ಮುರುಗಿರ್ತದವ ಹೆಂಗೋ ಕಣೆ.
ಹ್ಞೂ, ಏ ಬಿಡು, ಕಿಲ್ಬೇಡ.
ಈ ಸೂಟ್ ಕೇಸ್ ಮೇಲುವೆ ಎಷ್ಟು ಮೂಗಂಡ್ಗಾದೆ ಸೂಟ್ ಕೇಸ್ ಮೇಲುವೆ.
ಹ್ಞೂ, ಧೂಳು ಇರ್ತದೆ.
ಇದೇನಿದು?
ಹ್ಞೂ
ಏ ಗ್ಲಾಸ್ ಬೇರೆ ಇದೆ, ಎಣ್ಣೆ ಗ್ಲಾಸು. ಎಣ್ಣೆ ಕುಡಿತಿದ್ದ?
ಹ್ಞೂ, ಕುಡ್ದು ಮಡ್ಗಿರೋದೇನೋ ನಾನು.
ನಾನು ಕುಡಿತಿದ್ನಾ?
ಹ್ಞೂ, ಆವಾಗ ಫಸ್ಟು, ಈಗೇನೋ ಬಿಟ್ಬಿಟ್ಟಿದ್ವಿ.
ಯಾವಾಗ? ಆಗ ಮದ್ವಾದಾಗ.
ಹ್ಞೂ
ಹಾಂ, ಇವಾಗ ಬಿಟ್ಟೆ ಬಿಟ್ನಾ?
ಹ್ಞೂ
ಯಾಕೆ ಬಿಟ್ಬಿಟ್ಟೆ?
ಹ್ಞೂ, ಅದೆಲ್ಲನೇ ಇರ್ಬೇಕಾ?
ಹ್ಞೂ, ಎಲ್ಲ 90 ಬಾಟ್ಲೆಲ್ಲವೇ, 90 ಬಾಟ್ಲೆಲ್ಲ ಅವೇ.
ಮುಂಚೆ ಕುಡಿತಿದ್ದಲ್ಲ ಅಲ್ಲ ಹಂಗೆ, ಅವೇನು ಎತ್ತಿಲ್ಲ.
ಹಾಂ
ಇವಾಗೇನೋ ಹಬ್ಬ ಅಂತ ತೊಳಿತಾ ಇದೀನಿ ನೀನು.
ಹಾಂ
ಹ್ಞೂ, ಬೆಡ್ದಿವ್ಸ ಕೊಟ್ಟಿವೆ ನೀನು ನನಗೆ.
ಹಾಂ,
ಹಾಂ
ಆಯ್ತು, ಹೊರ್ಕೊಟ್ಟನು.
ಹ್ಞೂ,
ಇನ್ನೇನು ಕೆಲಸ, ಇನ್ನೇನು ಕಟ್ಕೊಂಡ್ಮೇಲೆ ಇನ್ನೇನು ಮಾಡೋಕ್ಕಾಗದು?
ದುಂಬು ಹೊಡಿಬೇಡ ನೀನು, ಹಿಂಗೆ ಗುಡ್ಸ್ಕೊಡು ಅಡೀಲಿ ನನಗೆ, ದುಂಬು ಹೊಡಿಬೇಡ ನೀನು.
ಹಾಂ
ವಾ, ಈ ಲೋಟ ಯಾವಾಗ ಹಾಕಿದ್ರಿ? ಹೊಸ ಲೋಟವಾ ಇದು?
ಹಾಂ ಹಾಂ
ಹೊಸ್ತು, ನೀನೇ ಒಂದಿನ ಈಸ್ಕೊಂಡಿದ್ದೆ.
ಹ್ಞೂ,
ಹ್ಞೂ,
ನಾನೇ ಒಂದಿನ
ಈಸ್ಕೊಂಡಿದ್ದೆ ಇದು ಲೋಟವ.
ಎಣ್ಣೆ ಕುಡಿಯೋಕೆ ಯಾವತ್ತು
ಹ್ಞೂ, ಇದು ಅಷ್ಟು ಲೋಟ ಅವತ್ತು ಈಸ್ಕೊಂಡಿದ್ದೆ ಇದು ಯಾವಾಗ ಕಣ.
ಎತ್ತನೆ ಅದದ. ಹಾಂ,
ಅದಕ್ಕೆ ಸಿಂಗಲ್ ಬೇಕೋ ಡಬಲ್ ಬೇಕು ಅಂದ್ರೆ ನಂಗೆ ಯಾವುದು ಗೊತ್ತಿಲ್ಲ, ನನಗೂ ಗೊತ್ತಿಲ್ಲ.
ನಿಮ್ಮ ನಿಮ್ಮ ಇವರಟಿ, ನಿಮ್ಮ ಅಪ್ಪರಟಿಯರು ಹಿಂಗೆ ಎತ್ತಕ್ಕಾಗ್ದೇ ಇರೋ ಹಾಸಿಗೆ ಕೊಡಲ್ಲ
ನೀನು ಸವಿತನ್ ಕೇಳ್ಬೇಕಾಯ್ತು, ಅವ್ರು ಕೇಳಿದ್ರು ಕಣ ಸಿಂಗಲ್ ಬೇಕಾ ಡಬಲ್ ಬೇಕು ಅಂತ.
ಎಲ್ಲ. ಈ ಹಾಸಿಗೆ ಎತ್ತಕ್ಕಾಗದೆ ಇರೋದು ಕೊಟ್ಟವ್ರಲ್ಲ.
ನನಗೆ ಸಿಂಗಲ್ ಅಂದರೆ ಏನ ಗೊತ್ತಾ ಆಗೋದದ್ದು, ಎಲ್ಲೋ ಒಂದು ಹಾಸಿಗೆ ಕೊಟ್ಟಾರೇನೋ ಸಿಂಗಲ್ ಹಾಸಿಗೆ ಅಂದರೆ ಅದಕ್ಕೆ ಡಬಲ್ ಕೊಡಿ ಅಂದೆ ನಾನು.
ಹೇಳದ ಕೇಳಲೆ, ಹಿಂಗೆ ಎತ್ತಕ್ ಆಗದೆ ಇರೋ ಹಾಸಿಗೆ ಕೊಟ್ಟವ್ರಲ್ಲ ನಿಮ್ಮ ಅಪ್ಪರಟಿಯರು.
ಸಿಂಗಲ್ ಆಗಿದ್ರೆ ಎತ್ಕೊಬೋದಾಯ್ತು ನಾವೇ.
ಹಿಂಗೆ ಎತ್ತಕ್ಕಾಗದೆ ಇರೋ ಹಾಸಿಗೆ ಕೊಟ್ಟವ್ರಲ್ಲ, ಹಿಂಗೆ ಎತ್ತಕ್ ಆಗದೆ ಇರುವಷ್ಟು ದುಡ್ಡಾರ ಕೊಡೋರು
ಈ ಹಾಸಿಗೆ ಬಿಚ್ಚು, ಹಾಸಿಗೆ ಒಳಗಿದ್ದದಂತೆ.
ಹಾಸಿಗೆ ಒಳಗೆ.
ಹ್ಞೂ ಬಿಚ್ಚು.
ಓ, ನೀವು ಹಳ್ಳೆ ಹಾಕ್ಸಿಲ್ವಾ ಹಾಸಿಗೆ ಒಳಗೆ?
ಹ್ಞೂ, ಬರೀ ದುಡ್ಡನ್ನೇ ಹಾಕ್ತೀವಿ. ಹ್ಞೂ, ನೀನು ಅದ್ರ ಮೇಲೆ ಮನೆಕು ಅಂತ.
ಹೌದಾ? ಅಯ್ಯೋ, ಹಂಗಾರೆ ಕೂದಿಲ್ಲ. ಈಗ ಕಸ ಹೊಡೆದ್ಬಿಟ್ಟು ದುಂಬ್ ಹೊಡೆದ್ಬಿಟ್ಟು ಕುಯ್ಯಮ್ಮ ಹಂಗಾರೆ ತಾಡೋ.
ಹ್ಞೂ, ಕುಯ್ದು ತೋರ್ಸು. ಹ್ಞೂ
ಓ, ಗೊತ್ತೇ ಇರ್ಲಿಲ್ವಲ್ಲ. ಈಗ 10 ವರ್ಷ ಆದ್ಮೇಲೆ ಹೇಳ್ತಾ ಇದೀನಿ, ಮದ್ವೆ ಆದ 7 ವರ್ಷ ಆದ್ಮೇಲೆ.
ಹ್ಞೂ, ಮತ್ತಿನ್ನೇನು ಹೇಳೋರು ನಿನಗೆ?
ಹಾ, ಓ
ನೀನು ಕೇಳೋದಕ್ಕೆ ಅಷ್ಟು ದೊಡ್ಡ ಹಾಸಿಗೆ ಕೊಡೋದು, ದುಡ್ಡು ಕೊಡುವೆ ಅಂತಿದೆಯಲ್ಲ.
ಹಾ, ಮೊದಲು ಈ ಮಂಚು ಇರ್ಲಿಲ್ಲ.
ಹ್ಞೂ
ಒಂದು ವರ್ಷ ಆಯ್ತಾ ಮಾಡಿಸಿದ?
ಹ್ಞೂ,
ಹಾಂ, ಅಷ್ಟೇ.
ನಮ್ಮ ಪ್ರಸು 1.5 ವರ್ಷ 2 ವರ್ಷದೆಲ್ಲ ಮಾಡಿಸಿದ್ದು.
ಅದಕ್ಕೆ 2 ವರ್ಷ. ಅದಕ್ಕೆ ಮೊದಲು ಈ ಗಾರೆ ನೆಲದ ಮೇಕೆ ಕೆಳಗೆ ಇದು ಗೋಣಿ ಚೀಲ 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 ಚೀಲಗಳು ಹಾಸ್ಬಿಟ್ಟು ತಾಟ್ ಹಾಸ್ಬಿಟ್ಟು ತಾಟ್ ಮೇಕೆ ಈ ಹಾಸಿಗೆ ಹಾಸಿದ್ರುವೆ, ಚಾಪೆ ಹಾಸ್ಬಿಟ್ಟು ಈ ಹಾಸಿಗೆ ಹಾಸಿದ್ರುವೆ ಮುಗ್ ಬಂದ್ಬಿಡವು ಎಲ್ಲ.
ಹ್ಞೂ, ಟಾರ್ತು ಇದಾಕ್ಸ್ತಿದ್ದು, ಚಾಪೆ ಹಾಸಿದ್ರು ಎಲ್ಲ ಬೂಸ್ನ ಬಂದ್ಬಿಡೋದು.
ವಸ್ತಿಗೆ ತ್ಯಾವಕ್ಕೆ ಎಲ್ಲ ವಸ್ತಿ ಬಂದಂಗೆ ಆಗ್ಬಿಡವು, ಮುಗ್ ಬಂದ್ಬಿಡವು.
ಸೊ ಅಂಥ ಪರಿಸ್ಥಿತಿಲೆಲ್ಲ ಈಗ 2 ವರ್ಷದಿಂದ ಮಂಚದ ಮೇಲೆ ಮನಿಕತ್ತಾರೆ. ಅದು ಇಲ್ಲಿ ಮಣ್ಣೆಲ್ಲ ಒಮ್ಮೆ ಗೋಡೆ ಎಲ್ಲ ಒಮ್ಮೆ ಕಿತ್ಕೊ ಬರ್ತದೆ.
ಏ ನೀನ್ ಕಿತ್ತಾಕ್ಬೇಡ ಸುಮ್ಮನಿರು. ನನಗೆ ಸುಳ್ಳು ಹೇಳ್ದೆ ಮತ್ತೆ ನಿನ್ನ ಮದುವೆಲಿ ಎಷ್ಟು ಹೇಳ್ದೆ? 30 ವರ್ಷ ಅಂತಂದೆ.
ಹಾಂ ಹಾಂ
ಹಾಂ, ಅಲ್ಲಿಗೆ 37 ವರ್ಷ ಆಗದೆ.
ಹಾಂ
ಹಾಂ, ನಮ್ಮ ಮದುವೆಗೆ ಎಷ್ಟು ವರ್ಷ ಆಗಿದ್ದದ? 6 ತುಂಬಿ 7ಕ್ಕೆ ಬಿದ್ದದ ಅಷ್ಟೇ.
ಹಾಂ ಹೋಗಿ ಎಲ್ಲ ಅಷ್ಟೇ ಮದುವೆ ಆಗಾರು ಬಯೋಡಾಟಾ ರೆಡಿ ಮಾಡಿಸ್ಕೊತಾರೆ ಮೊದಲು.
ಅಲ್ಲಿಗೆ ಲೆಕ್ಕ ಹಾಕು, 40 ವರ್ಷ ಅಂತ ಕೇಳಿ. ಹಾಂ ಹ್ಞೂ ಹ್ಞೂ
45 ವರ್ಷ ಆಗಿರ್ತದೆ, 29 ಅಂತ ಬಯೋಡಾಟಾ ರೆಡಿ ಮಾಡಿಸ್ತಾರೆ.
ಹ್ಞೂ
ಹುಡುಗಿಯರು ಅಷ್ಟೇಯ ಹುಡುಗರು ಅಷ್ಟೇಯ ಬಯೋಡಾಟಾ ಕಳ್ಸೋದು.
ಹ್ಞೂ
ನಿಮ್ಮ ಐದೊಂದು ಫೋಟೋನ ವಿಳಾಸನ ಕಳಿಸಿ ಅಂತ ಅಂತಾರೆ ಹೆಣ್ಣು ನೋಡೋಕೆ. ಆಗ ಅವರು ಕಳಿಸ್ದಾಗ ಹೆಣ್ಣು ಕಡೆಯವ್ರಿಗೆ ಅವನಿಗೆ 40 ಆಗಿರುವ ಇಲ್ಲಿ 29 ಅಂತ ಹಾಕ್ಸಿರ್ತಾನೆ ವಿಳಾಸವ.
ಹ್ಞೂ
ಎಲ್ಲ ಅಷ್ಟೇ, ಎಲ್ಲ ಅದೇ ಬದನೆಕಾಯಿ.
ಹ್ಞೂ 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 35 ನಡೀತಿತ್ತು ನಿಂಗೆ.
ಹ್ಞೂ ಹ್ಞೂ 40 ನಡೀತಾ ಇತ್ತು ನೀನು ಮದುವೆ ಆದಾಗ.
ಹ್ಞೂ ಹ್ಞೂ
ಈಗ 10 ವರ್ಷ ಆಯ್ತಲ್ಲ, 50. ಎಲ್ಲ ವೈರಿಂಗು ನಾವೇ ಮಾಡಿರೋದು, ಸಖತ್ತಾಗಿ ಮಾಡಿವಿ ಅಲ್ವಾ. ಎಲೆಕ್ಟ್ರಿಕ್ಕು ಹೆಂಗೆ ಹೆಂಗೆ ಬೇಕು ಎಲ್ಲೆಲ್ಲಿ ಬೇಕು ಎಲ್ಲ ಎಳ್ಕೊಬಂದು ಎಲೆಕ್ಟ್ರಿಕ್ ಕೆಲಸ ಕಲೆಕ್ಷನು ಇವೆಲ್ಲ ಫ್ಯಾನು ಕರೆಂಟು ಎಲೆಕ್ಟ್ರಿಕ್ ವರ್ಕ್ ಎಲ್ಲ ಮಾಡಿರೋದು ನಾವೇ. ಈಗ ಸ್ವಲ್ಪ ಆಗಲ್ಲ ಅಂದ್ಬಿಟ್ಟು ಬೇರೆಯವ್ರಿಗೆ ಎಲೆಕ್ಟ್ರಿಕ್ ಕೊಡ್ತಾ ಇರೋದು.
ಸಣ್ಣ ಪುಟ್ಟ ಮಾಡ್ಕತಿ ಏನು ಮನೆಗೆಲ್ಲ ನೀನೇ ಮಾಡ್ಕೊಳಕ್ಕದ?
ಹಾಂ ಏನೋ
ಹ್ಞೂ ಸಣ್ಣ ಪುಟ್ಟ ನೀನು ಮಾಡ್ಕತಿದ್ದಿ.
ಮನ್ಸ ಪಟ್ಬಿಟ್ರೆ ನಾನು ಇಂಥದ್ದು ಕಲೀಕಿಲ್ಲ ಅನ್ನುವಂಗಿಲ್ಲ, ಓದಿಲ್ಲ ಮನ್ಸ ಪಟ್ಬಿಟ್ರೆ.
ಹ್ಞೂ ಕಲ್ತ್ಬಿಡು ಮತ್ತೆ 16 ಇಟ್ಕೋ. ಹ್ಞೂ ಇಲ್ಲಿ 16 ಕೆಲಸನೇ
ಈ ಬಾರಲ್ಲಿ 3 ತಿಂಗಳಿಗೆ ಕಂಪ್ಯೂಟರ್ ಟೈಪ್ ಮಾಡಿ ಕಂಪ್ಯೂಟರ್ ಬಿಲ್ ತೆಗಿಯೋದನ್ನೇ ಕಲ್ತ್ಬಿಟ್ಟಿದೆ ಬೆಂಗಳೂರಲ್ಲಿ ಬಾರಲ್ಲಿ.
ಇಲ್ಲಿ ನೀನು ಆಯಿತು. 16 ಕಲ್ತ್ಕೋರಿ.
ಹಾಂ
ಒಂದು ಒಬ್ರಿಗೆ ಹೋದ್ರೆ 1,000 2,000 ಕಿತ್ಕೊ ಬರ್ಬೋದು.
ಹಾಂ ಆಸಕ್ತಿ ಆಸಕ್ತಿ ಇದ್ರೆ ಏನ್ ಬೇಕಾದ್ರೂ ಕಲಿಬೋದು. ಏನ್ ಬರೀ ಬಾಟ್ಲುಗಳೇ ಒದ್ದಾಡ್ತಾ ಕಣ್ ಹೋಗು.
ಹ್ಞೂ ಗೋಡೆ ಕಿಲಿಕಿಲ್ಲ. ಅದಕ್ಕೆ ಎಷ್ಟೊಂದು ಎಣ್ಣೆ ಕುಡ್ದಿದ್ದೀರಿ ನೀನು ಅಂತಂದು.
ಹ್ಞೂ
ಅವಾಗ ಒಂದು ವಾರ ಊರ್ಗ್ ಹೊಂಟಾಗಿದ್ನಲ್ಲ, ತಗೊಬಂದು ಚೆನ್ನಾಗಿ ಕುಡ್ದಾಕ್ಬಿಟ್ಟಿದ್ದೀ ಹಂಗಾರೆ.
ಹ್ಞೂ ಇಲ್ಲ ಅಂದ್ರೆ ಇನ್ನೇನು ಕೆಲಸ ಇಲ್ಲ ಅಂದ್ರೆ ಹಂಗೆ ನಾವು.
ಹಾಂ, ಅದಕ್ಕೆ ಊರಿಗೆ ಒಯ್ಕಿಲ್ಲ ನಾನು.
ಹಾಂ
ಹ್ಞೂ, ಈಗ ಒಯ್ಕಿಲ್ಲ ನಾನು. ನೀನು ಹೋಗು ಅಂದರೂ ಹೋಗಲ್ಲ ನಾನು ಊರಿಗೆ.
ಊರಿಗೆ.
ಹ್ಞೂ ನೋಡು.
ಹಾಂ ಇಲ್ಲಿ ಹಂಗೆ ಮನೆ ತೋರು, ಇದೆ ಇಲ್ಲಿ ಮನೆ ತೋರು, ಇಲ್ಲಿ ಮನೆ ನೋಡಿ, ಮನೆ ನೋಡಿ
ಹ್ಞೂ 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 ಕಿಂಡಿ ಕಿತ್ಕೊಂಡದೆ ಅಲ್ಲಿ
ತೋರು.
ಕಾಣಿಸ್ತಾ ಇಲ್ವಾ ಅಲ್ಲಿ?
ಇಲ್ಲಿ ಇಂದ್ಲ ಮನೆ ಯಾವ ಥರ ಎಲ್ಲ ಸದ್ಲಿ ಕಟ್ಕೊಂಡು ಪಕ್ಕದವ್ರ ಮನೆ ಇದು. ಹುಡ್ಗ ಹೊರಗಡೆಯಿಂದ ಹೊಡ್ಕಬಾ ಹೊಡ್ಕಬಾ ಹೊಡ್ಕಬಾ. ಏನೋ ಇರೋ ಕತೆ ಕಸ. ಹಾಂ ಹಾಂ ಇದೆಲ್ಲ ಕಾಸು. ಹ್ಞೂ 5 ಪೈಸಾ ಒಂದು ನಂದಯ್ಯ, 5 ಪೈಸಾ ನೋಡಿ, 5 ಪೈಸಾ 1987, 5 ಪೈಸಾ. ಇದು ಮಕ ನೋಡ ಎಷ್ಟು ದಿನ ಆಗೋಗಿತ್ತ ಕಾಣೆ. 5 ಪೈಸಕ್ಕೆ 5 ಗೋಟಿ ಕೊಡ್ತಿದ್ರು ಆಗ, 5 ಪೈಸಕ್ಕೆ 5 ಗೋಟಿಯ.
ಅಯ್ಯೋ, ಗೋಟಿನಿಯಾ?
ಹಾಂ ಎತ್ಮಡ್ಗು ಅವೆಲ್ಲ ಬೇಕನ ಮೆಮರೀಸ್ಗೆ.
ಹ್ಞೂ
ಹಾಂ ಎತ್ಮಡ್ಗು 5 ಪೈಸಾ ಬಾ. 5 ಪೈಸಾ ಅಲ್ಲ, 5 ಪೈಸಾ ಅವತ್ತು ಹೆಂಗೆ ವರ್ಕ್ ಆಯ್ತಿತ್ತು ಗೊತ್ತಾ? ಇವತ್ತು 4 ಆಣೆ 8 ಆಣಿನೇ ಇಲ್ಲ ಇವತ್ತು, 8 ಆಣಿನೇ ವರ್ಕ್ ಆಯ್ಕಿಲ್ಲ.
ಅಯ್ಯೋಯ್ಯೋ. ಹ್ಞೂ, 8 ಒಂದು ಚಾಕ್ಲೇಟ ಬರೀಕಿಲ್ಲ ಅಂದರೆ ಆಗ ಬತ್ತಿದ ನಮ್ಮ ಕಾಲ ನಾವು.
ಹಾಂ ಚಾಕ್ಲೇಟೇ 1 ರೂಪಾಯಿ ಕಣ ಈಗ.
ಇಲ್ಲ, ನಾವು ಸ್ಕೂಲ್ಗೆ ಹೋಯ್ತಿದಾಗ ಬತ್ತಿದೋ.
ಹಾಂ ಆಗ ನಾನು ಹೇಳ್ತಾ ಇರೋದು ಈಗ ಕಣ ಹೋಗು, 2 ಒಟ್ಟು ಬಡ್ಡಿದೆ.
ಹಾಂ, 1 ರೂಪಾಯಿಗೆ 2 ಚಾಕ್ಲೇಟ್. ಹ್ಞೂ, ಈಗ ಬರೀಕಿಲ್ಲ.
ಹಾಂ
ಅವು ಯಾವಾಗ ಬರ್ತಾವೆ ಈಗಲೂ ಒಂಥರ ಚಾಕ್ಲೇಟ್.
ನೋಡು, ನೀನು ಹಿಂಗೆಲ್ಲ ಹೊಡಿತಿದಿ, ನನ್ನ ಕೆಲವು ಹೊಡೆಯೋಕ್ಕಾಗದ? ನಿಂತ್ಕೊಂಡು ಮೇಲ್ ಮೇಲೆ ಸಾವ್ಕಾತಿನ ಅಷ್ಟೇ. ಆ ಸ್ವಲ್ಪ ಮೇಲೆ ನಿಂತ್ಕೊಳಕ್ಕಾಗದ ನನ್ನ ಕೈಲಿ?
ಆತದ.
ಹೊಡಿಯಕ್ಕಾಗದ?
ಮನ್ಸ್ ಕೊಟ್ರೆ ಎಲ್ಲ ಆಯ್ತದೆ.
ಹ್ಞೂ, ಎಲ್ಲ ಆಯ್ತದೆ. ಆಯ್ಕಿಲ್ಲ ನಮ್ಮ ಕೈಲಿ, ಮ್ಯಾಲ ಮೇಲೆ ಸಾವ್ಕೊಳ್ಳೋದು ಅಷ್ಟೇ ನೀನು.
ಯಾಕಾಯ್ಕಿಲ್ಲ? ಬಜಾರಿ ಹಂಗೆ ಬಜಾರಿ ಹಂಗೆ ಮಾಡ್ಕೊ ಹೋದ್ರೆ ಎಲ್ಲ ಆಯ್ತದೆ. ಎಳವಾದಿ ಎಳವಾದಿ ಹಂಗೆ ಆಡಿದ್ರೆ ಯಾವುದೂ ಆಯ್ಕಿಲ್ಲ.
ಆಡ್ಬೇಕು ಈಗ. ಈ ಪ್ಲೇಟ್ ಏನು ಬೇಡ.
ಮಡ್ಗೋ ಅಲ್ಲಿ, ಆಮೇಲೆ ಕೆಟ್ಟ ಮಡ್ಗಿದ್ರೆ ಆಯ್ತದೆ.
ತಿರ್ಗಾ ಹೊಡಿತೀನಿ ಮಾಡ್ತೀನಿ.
ಇದೇ ಹೆಂಗಿದ ದೋಳು.
ಹಳೆ ಸೀರೆಗಳು ಮುಚ್ಚಿಡ್ಬೇಕು.
ಬಿಡಲ್ಲ.
ನೀನು
ಇನ್ಯಾಸ ನಾನು ಸೌತಿ ಬಂದಳು ಒಗೆಯಕ್ಕೆ, ಇನ್ಯಾಸ ಸೌತಿ ಬಂದಳು ಒಗೆಯಕ್ಕೆ.
ಕರ್ಕಬ ಆಯ್ತು, ಇನ್ನೊಬ್ಳು ಗೇಟ್ ಕರ್ಕೊ.
ಗೇಯಕ್ಕಾದಳ ನೋಡಲ್ಲಿ, ಇನ್ನೊಬ್ಳು ಕರ್ಕಬ ಗೇಯಕ್ಕಾಯ್ತಾಳೆ ಅಂತವಳೆ.
ಹ್ಞೂ.
ಈ ಬಡ್ಡಿ ಕಿತ್ಕೊತಾಳೆ.
ಯಾಕೆ ಕುತ್ಕೊಳ್ಳನೆ? ಇನ್ನು ಮೂರು ಜನ ಬಂದ್ರು ಕೆಲಸ ಅದೇ ಕಣೋ, ಅಷ್ಟು ಕೆಲಸ.
ಓ, ಇನ್ನು ಮೂರು ಜನ ಮದುವೆ ಮಾಡ್ಕೊಬ ಅಂತ ಹೇಳ್ತಾ ಇದೀಯ ಅಲ್ಗೆ.
ಹಾ, ಇನ್ನು ಮೂರು ಜನ ಮಾಡ್ಕೊಂಡ್ರೆ ಕೆಲಸ.
ಇನ್ನು ಮೂರು ಜನ ಮದುವೆ ಮಾಡ್ಕೊ ಬಂದ್ರು ಅಷ್ಟೊಂದು ಗೇಮೇ ಇದ್ದಾವ.
ಹಾ.
ರಮೇಶ್ ಅಣ್ಣ ಅವ್ರ ಕಾಮೆಂಟು, ಅಣ್ಣ ನೀವು ಮುಂದಕ್ಕೆ ದೊಡ್ಡ ಮಟ್ಟಕ್ಕೆ ಬೆಳೀತೀರಾ, ಬೆಳಿಬೇಕು. ಯಾಕೆಂದರೆ ಸೋಕೆ ಮಾಡಿಕೊಂಡು ವಿಡಿಯೋ ಮುಂದೆ ಬರೋದಲ್ಲ, ನಿಮ್ಮ ವಿಡಿಯೋದಲ್ಲಿ ಜೀವನ ಏನು ಅಂತ ತೋರಿಸ್ತೀರಾ, ಅದಕ್ಕೆ ನಿಮ್ಮಂಥವ್ರು ಬೆಳೆಸಬೇಕು. ಸತ್ಯವಾದ ಜೀವನ ನಿಮ್ಮದು. ಚಿಕ್ಕದ್ರಿಂದ ಅನುಭವಿಸಿರೋ ಕಷ್ಟಗಳು, ಈಗಲೂ ಅನುಭವಿಸ್ತಾ ಇರೋ ಕಷ್ಟಗಳು, ಆ ಜೀವನ ಕಲಿಸ್ತಾ ಇರೋ ಪಾಠ ಅಣ್ಣ. ನಿಮ್ಮ ಕಾಮೆಂಟ್ಗೆ ತುಂಬ ಹೃದಯದ ಧನ್ಯವಾದಗಳು. ರಾಜು ಎಸ್, ನಾನು ನಿಮ್ಮ ವ್ಲಾಗ್ ಪ್ರತಿದಿನ ನೋಡ್ತೀವಿ, ತುಂಬ ಅದ್ಭುತವಾಗಿರುತ್ತೆ. ಮೈಸೂರಿಂದ ಪ್ರೀತಿ ಸಹಿತ ಶುಭಾಶಯಗಳು. ಧನ್ಯವಾದಗಳು ಅಣ್ಣ, ನಿಮ್ಮ ಪ್ರೀತಿ ಆಶೀರ್ವಾದ ಸಪೋರ್ಟು ಸದಾ ಹೀಗೆ ಇರಲಿ. ನಮ್ಮ ಏನೋ ಹಳ್ಳಿ ವಿಡಿಯೋಗಳಿಗೆ ಸ್ವಾಗತ ಅಂತ ನಾನು ಒಂದು ಲೈನ್ ಹಾಕಿದ್ದೀನೋ, ಇರೋದು ಹಳ್ಳೀಲಿ, ಮಾಡ್ತಾ ಇರೋದು ವ್ಯವಸಾಯ. ಆದಷ್ಟು ನಿಮ್ಮನ್ನು ಇದೇ ಥರ ಇಷ್ಟಪಡೋ ಥರ ವೀಡಿಯೋಸ್ ಮಾಡ್ಕೊಂಡು ಹೋಗ್ತೀನಿ. ಧನ್ಯವಾದಗಳು, ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಸಾಗರ್ ಡೈರಿ ಫಾರಮ್ ಅಂತ ಏನೋ ಐತೆ, ನಿಮ್ಮ ವಿಡಿಯೋ ತುಂಬ ಚೆನ್ನಾಗಿರುತ್ತೆ ಅಣ್ಣ, ನಾನು ನಿಮ್ಮ ವ್ಲಾಗ್ ಒಂದು ದಿನ ಕೂಡ ಮಿಸ್ ಮಾಡಲ್ಲ, ತುಂಬ ಚೆನ್ನಾಗಿರುತ್ತೆ. ಕೊಡಗಿನಿಂದ ಶುಭಾಶಯಗಳು ಅಣ್ಣ, ಸೂಪರ್ ಅಣ್ಣ. ಧನ್ಯವಾದಗಳು. ಕೊಡಗಿನಿಂದ ವೀಡಿಯೋಸು ನೋಡ್ತೀರಾ ಅಂದರೆ ತುಂಬ ಖುಷಿಯಾಗುತ್ತೆ. ನಿಮ್ಮ ಕೊಡಗು ಜನತೆಗೆಲ್ಲ ನನ್ನ ಕಡೆಯಿಂದ, sakkarenadukempa ಕಡೆಯಿಂದ ಮತ್ತು ನಮ್ಮ ಫ್ಯಾಮಿಲಿ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳು ಕೊಡಗು ಫ್ಯಾಮಿಲಿಗೆ, ಕೊಡಗು ಜಿಲ್ಲೆಯವ್ರಿಗೆಲ್ಲ. ಲಕ್ಷ್ಮೀ ತಲವಾರ್, ಬಿಜಾಪುರ ಜಿಲ್ಲೆ ಸಿಂದಗಿ ತಾಲೂಕು ದೇವನಗಾಂವ್ ಗ್ರಾಮ ನೋಡ್ತಿದ್ದೀವಿ ಅಣ್ಣ. ಧನ್ಯವಾದಗಳು, ಧನ್ಯವಾದಗಳು ಸಿಸ್ಟರ್. ಇದೇ ಥರ ನಿಮ್ಮ ಸಪೋರ್ಟು ಇರಲಿ.
ತುಂಬ ಹೃದಯದ ಧನ್ಯವಾದಗಳು ನಿಮಗೆ ಹಾಗೂ ಬಿಜಾಪುರ ಜನತೆಗೆ ಎಲ್ಲ ಧನ್ಯವಾದಗಳು. ಮಂಜುಳಾ ಅಕ್ಕರು, ನಿಮ್ಮ ವ್ಲಾಗ್ಸ್ ನೋಡ್ತಾ ಇದ್ದರೆ ಬೇಜಾರಾಗಲ್ಲ ಬ್ರೋ, ಸೂಪರ್ ಬ್ರೋ. ಧನ್ಯವಾದಗಳು ಅಕ್ಕ. ಯಾವ ಊರು ಅಂತ ಗೊತ್ತಾಗಲಿಲ್ಲ. ನಿಮ್ಮ ಪ್ರೀತಿ ಸಪೋರ್ಟು ಇದೇ ಥರ ಇರಲಿ. ಪ್ರತಿಯೊಂದು ನಿಮ್ಗೆ ಇಷ್ಟ ಆಗೋ ಥರ ವೀಡಿಯೋ ಮಾಡ್ತಾ ಇರ್ತೀವಿ, ನಿಮ್ಮ ಸಪೋರ್ಟ್ ಇರಲಿ. ಧನ್ಯವಾದಗಳು ನಿಮಗೆ. ಮುರಿದೋಗ್ಬಿಟ್ಟೈತೆ ಈ ಮನೆ, ನೀರು ಮನೆ ಉಪಯೋಗಿಸ್ತಾ ಇಲ್ಲ. ಎಲ್ಲ ಮಳೆ ನೀರು ತುಂಬ್ಕೊಂಡಿರೋದೇನೋ, ಎಲ್ಲ ಸದ್ಲಿ, ಎಲ್ಲ ಫುಲ್ಲು ಸದ್ಲಿ ಕಾಟ ಇದು. ಎಲ್ಲ ಪೈಪ್ ಎಲ್ಲ ಹೋಗ್ಬಿಟ್ಟವೆ. ಜಯಶ್ರೀ ಅಕ್ಕರು, ನಿಮ್ಮ ವ್ಲಾಗ್ ಚೆನ್ನಾಗಿರುತ್ತೆ ನೋಡೋಕ್ಕೆ, ಮಾಗಡಿ ಮತ್ತು ಬಿಡದಿ ನಿಮ್ಮ ಪ್ರೀತಿ ನಿಭಾಯಿಸುವವರು. ಧನ್ಯವಾದಗಳು ಅಕ್ಕ, ನಿಮ್ಮ ಪ್ರೀತಿ ಸದಾಕಾಲ ಹೀಗೆ ಇರಲಿ. ಮರವಾ.
ತತ್ತೀನಿ, ಅವೇ ನಂಗೆ ಇಟ್ಟಾಡ್ತಾವಲ್ಲ.
ಏನವೋ ನೋಡು, ಹೆಂಗೆ ಕುಡ್ದಿ ಕುಡ್ದಿ ಎಲ್ಲೆಲ್ಲಿ ಎಸ್ತೀರಿ ಅಂತ. ಏನೆಲ್ಲ 90 ತವಿಂದ ಹಿಡ್ದು, ಕ್ವಾರ್ಟರ್ ತವಿಂದ ಹಿಡ್ದು, 2 ಲೀಟರ್ ತವಿಂದ ಹಿಡ್ದು ಏನೋ ಎಷ್ಟೊಂದು ದಾರಿ ಬಿದ್ದಾವಲ್ಲ.
ನಾನ್ ಕುಡ್ದಿದ್ದೇನಾ? ನೀನಲ್ವಾ ಕುಡ್ದಿರಾನು, ನಾನೇ ಕುಡಿಯೇನೆ.
ಹಟ್ಟಿ ಕುಲ್ವ, ಹಟ್ಟಿ ಕುಲ್ವ ಇದು. ಹಟ್ಟಿ ಕುಲ್ವ ಅಂತ. ಅಯ್ಯೋ, ಕರ್ಮಕನ, ಇವೆಲ್ಲ ಕ್ಲೀನ್ ಮಾಡೋದಕ್ಕೆ ತಲೆಕೆಟ್ಟಾಯ್ತದೆ. ತಗೋಬಾ ಇವೆಲ್ಲನೇ, ತಗೊಂಡೋಗಿ ತಿಪ್ಕೇಸಿ. ಒಸಿ ಕುಡಿ ಒಸಿಯ.
ನಾನೇ ಕುಡಿಯೇನೆ, ನೀನ್ ಕುಡಿ.
ಮಣ್ಣೆ ಅದೇ ಒಂದು 2 ಕೆಜಿ ಮಣ್ಣೆ ಹಟ್ಟಿ ಒಳಗೆ. ಗೋಡೆದು 2 ಕೆಜಿ ಮಣ್ಣೆ ಅದೇ ಹಟ್ಟಿ ಒಳಗೆ. ಹಾಂ, ಮಣ್ಣದೇ ನೋಡಪ್ಪ, ಮಣ್ಣು ಹೊಟ್ಟೆ ಒಳಗೆ ಎಷ್ಟದೆ ಅಂತ. ನೀನು ಎಷ್ಟು ಹಾಕಿ ಕ್ಲೀನ್ ಮಾಡೋ, ವಾರಕ್ಕೊಂದ್ಸಲ ಹೊಡೆದ್ರು ಇಷ್ಟಿಷ್ಟು ಮಣ್ಣು ಬರ್ತಾ ಇರ್ತದೆ. ವಾರಕ್ಕೊಂದ್ಸಲ ಕಸ ಹೊಡೆದ್ರು, ವಾರಕ್ಕೊಂದ್ಸಲ ಹೊಡೆದ್ರು ಬರ್ತದೆ, ವರ್ಷಕ್ಕೊಂದ್ಸಲ ಹೊಡೆದ್ರು ಬರ್ತದೆ. ಹಾಂ, ನನ್ನ ಇದು ಕ್ಲೀನ್ ಆಯಿತು ಈಗ. ಅದೇನೋ ನೀನು ಮಾಡ್ಕೋ ನೀನು ನಿಂದು. ಹಾಂ, ಹ್ಞೂ ಅನ್ನಿಸ್ತೀನಿ, ತಿವೋದು ಬಿಡ್ತೀನಿ. ಮುಸುಡಿ ಮೇಲೆ, ಮುಸುಡಿ ಮೇಲೆ ತಿವೋದು ಬಿಡ್ತೀನಿ ಅಂದೆ. ಹಳೆ ಮನೆ ಅಂತಂದರೆ ಕೈ ಹಂಚ್ ಮನೆ ಅಲ್ವಾ, ವಾರಕ್ಕೊಂದ್ಸಲ ಸದ್ಲಿ ಕಟ್ಟೋದು, ಧೂಳು ತುಂಬ್ಕೊಳ್ಳೋದು ಸಹಜವಾಗಿ ಇದ್ದೇ ಇರ್ತದೆ. ವರ್ಷಕ್ಕೆ ಎರಡು ಸಲ ಕ್ಲೀನ್ ಮಾಡೋದು ನಾವು. ಒಂದು ಶಿವರಾತ್ರಿ ಹಬ್ಬ ಸುಣ್ಣ ಬಣ್ಣ ಹೊಡಿಬೇಕು, ಆವಾಗ ನಾವು ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ಶಿವರಾತ್ರಿ ಹಬ್ಬ ಮಾಡೋದು. ನಮ್ಮೂರಲ್ಲಿ ಬೋರೆ ದೇವರು, ಬನಂತಮ್ಮ ದೇವರು ತಳಿ ಪೂಜೆ ಮೆರೆಸೋದೆಲ್ಲ ಇರ್ತದಲ್ಲ, ಅದಕ್ಕೋಸ್ಕರ. ಮತ್ತು ಅದು ಬಿಟ್ಟರೆ ಈಗ ಉಪವಾಸ ಹಬ್ಬದಲ್ಲಿ.